Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿಂದ ನಾನು daily vlog ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತು, ಲಾಸ್ಟ್ ವಿಡಿಯೋದಲ್ಲೇ ನಾನು ಅಪ್ಡೇಟ್ ಕೊಟ್ಟಿದ್ದೆ, ಕ್ಲಾರಿಟಿ ವಿಡಿಯೋದಲ್ಲೇ, ಇನ್ನು ಮುಂದೆ daily vlogs ಬರುತ್ತೆ ಅಂತ. ಸೊ ನಾನು ಮಾರ್ನಿಂಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಂದು ಮತ್ತು ಪಾಪದು ಜಸ್ಟ್ ಸ್ನಾನ ಆಯಿತು. ಪಾಪು ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಸೊ ನಾನು daily vlog start ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಕೆಲವೊಂದು ಪ್ರಾಡಕ್ಟ್ನ ನಾನು ರಿವ್ಯೂ ಮಾಡಬೇಕಾಗಿತ್ತು, ಹಾಗಾಗಿ ಮಾರ್ನ್ ಮಾರ್ನಿಂಗೇ ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಕೆಲವೊಂದು ಪ್ರಾಡಕ್ಟ್ಗಳನ್ನ ನಾನು ತರಿಸ್ಕೊಂಡಿದ್ದೆ ಇವಾಗ ಸ್ವಲ್ಪ ದಿನಗಳಂತಂದರೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಈ ಥರ ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ಒಂದ್ಸಲ ನಿಮಗೂ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬಿಗಿನಿಂಗ್ ಬಿಗಿನರ್ಸು ಏನಾದ್ರು ಹೇರ್ ಸ್ಟೈಲ್ ಕಲಿಬೇಕು ಅನ್ನೋ ಇಂಟ್ರೆಸ್ಟಿಂಗ್ ಇತ್ತು ಅಂತಂದರೆ ಈ ಪ್ರಾಡಕ್ಟ್ಗಳನ್ನ ಬಜೆಟ್ ಫ್ರೆಂಡ್ಲಿಯಾಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಾನು ಕೂಡ ನೋಡೋಣ, ಪಾಪಗೆ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಮನೇಲೇ ಇರ್ತೀನಲ್ವ, ಸೊ ಹೇರ್ ಸ್ಟೈಲು ಇನ್ನೂ ಪರ್ಫೆಕ್ಟ್ ಆಗೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಡೆಮೋ ಪೀಸ್ಗಳನ್ನ ನಾನು ತರಿಸ್ಕೊಂಡಿದ್ದೆ. ಅಂದರೆ ಸ್ಟ್ರೈಟ್ನಿಂಗು ನೋಡ್ತಾ ಇರ್ಬೋದು, ವೇಗ ಕಂಪ್ನಿದು. ವೇಗ ಕಂಪ್ನಿ ಬಗ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಅದು ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಇದು straightener straightener rougher and curler three in one ಇದು. ಇದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಇದ್ರ ಬಗ್ಗೆ ರಿವ್ಯೂ ಅಂತೂ ತುಂಬ ಸಖತ್ತಾಗಿತ್ತು. ಹಂಗಾಗಿ ಇದು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಅಲ್ಲಾಂದರೆ ತುಂಬ ಮೆಂಬರ್ಸ್ ಇದನ್ನ ಪರ್ಚೇಸ್ ಮಾಡಿದರು. ಆ್ಯಂಡ್ ವೇಗಾ ಕಂಪ್ನಿ ಬಗ್ಗೆ ನಾನು ಆಲ್ಮೋಸ್ಟ್ ಕೇಳಿದ್ದೆ, ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಬೇಗ ಹಾಳಾಗಲ್ಲ ಅಂತ ಅಂದ್ಬಿಟ್ಟು. ಇದು ನನಗೆ ಯೂಸ್ ಮಾಡೋಕ್ಕೂ ಆಗುತ್ತೆ ಆ್ಯಂಡ್ ಹೇರ್ ಸ್ಟೈಲ್ ಏನಾದ್ರು ಪ್ರಾಕ್ಟೀಸ್ ಮಾಡಬೇಕಂದ್ರೂ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದು ತ್ರೀ ಇನ್ ಒನ್ ಇರೋದ್ರಿಂದ ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ಬೇರೆ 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 ತೊಗೊಳ್ಳೋ ಅಗತ್ಯ ಇರಲ್ಲ. ಸ್ವಲ್ಪ ಬಜೆಟ್ ಇದೊಂದು ಸ್ವಲ್ಪ ಕ್ವಾಲಿಟಿ ವೈಸ್ ಚೆನ್ನಾಗಿರೋದ್ರಿಂದ ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತಾರಲ್ಲ, ಹಂಗಾಗಿ ಅಮೌಂಟ್ ಸ್ವಲ್ಪ ಜಾಸ್ತಿ ಅಂತಲೇ ಅನಿಸ್ಬೋದು. ಬಟ್ ಬೇರೆದಕ್ಕೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಓಕೆ ಓಕೆ. ಅದಕ್ಕೆ ನಾನು ಪದೇ ಪದೇ ತಗೊಳಕ್ಕೆ ಪರ್ಚೇಸಿಂಗ್ ಮಾಡೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ಈ ಥರ ಲಾಕ್ ಮಾಡ್ಕೋಬೋದು. ಒಂದು ಬೇಕು ಅಂದಾಗ ಈ ಥರ ರಫರು ಈ ಥರ ಇದನ್ನ ಮತ್ತೆ ಲಾಕ್ ಮಾಡಿಬಿಟ್ಟು ಮತ್ತೆ ಸ್ಟ್ರೈಟರ್ನ ಓಪನ್ ಮಾಡ್ಕೋಬೋದು. ಇದು ನನಗೆ ತುಂಬ ಇಷ್ಟ ಆಯಿತು, ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು. ನನ್ನ ನಾನು ಯಾವಾಗಲಾದರೂ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅಂತಂದರೆ ನಾನು ಇವಾಗ ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ನನಗೂ ಪರ್ಸ್ನಲಿ ಯೂಸ್ಗೆ ಬೇಕಾಗಿತ್ತು. ಆ್ಯಂಡ್ ಹೇರ್ ಸ್ಟೈಲ್ ಏನಾದ್ರು ಕಲಿಬೇಕಂದ್ರೂ ಬೇಕಾಗುತ್ತೆ ಅಂದ್ಬಿಟ್ಟು ಇದೊಂದು ಪ್ರಾಡಕ್ಟ್ನ ನಾನು ತರಿಸ್ಕೊಂಡೆ. ರಿವ್ಯೂ ಅಂತೂ ತುಂಬ ಫೀಡ್ಬ್ಯಾಕ್ ಇದ್ರಲ್ಲಿ ತುಂಬ ಚೆನ್ನಾಗಿತ್ತು. ಸೊ ನನ್ನ ಕಡೆಯಿಂದನೂ ಕೂಡ ಇದು ಹಂಡ್ರೆಡ್ ಪರ್ಸೆಂಟ್ ತೊಗೋಬೋದು ಈ ಪ್ರಾಡಕ್ಟ್ನ. ನೀವೇನಾದ್ರು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡ್ತು ಅಂತಂದರೆ ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಗುತ್ತೆ. ಆಫ್ಲೈನೆಲ್ಲ ಏನಾದರೂ ಪರ್ಚೇಸಿಂಗ್ ಮಾಡ್ತು ಅಂತಂದರೆ ಎಮ್ ಆರ್ ಪಿ ರೇಟ್ ಏನಿದೆ ಆ ಎಮ್ ಆರ್ ಪಿ ರೇಟಲ್ಲೇ ನೀವು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಸ್ಟೋರ್ಗಳಲ್ಲೂ ಕೂಡ ವೇಗ ಕಂಪ್ನಿ ಇಲ್ಲ ಅನ್ನೋಂಗಿಲ್ಲ, ಬ್ಯಾಂಗ್ಳೂರ್ ಸ್ಟೋರ್ಗಳಲ್ಲೂ ಕೂಡ ವೇಗ ಕಂಪ್ನಿನೇ ಜಾಸ್ತಿ ಇಟ್ಟಿರ್ತಾರೆ ಪ್ರಾಡಕ್ಟ್ಗಳನ್ನ. ಸೊ ಇದನ್ನು ತರಿಸ್ಕೋಬೋದು, ಲಾಸ್ ಅಂತ ಏನಿಲ್ಲ, ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ಸೊ ಅಕ್ಕನೂ ಕೂಡ ವೇಗ ಕಂಪ್ನಿ ಇದೆ, ಪಾರ್ಲರ್ ಯೂಸ್ ಮಾಡ್ತಿರೋದು. ವೇಗ ಕಂಪ್ನಿ ಅಕ್ಕ ಸ್ಟಾರ್ಟಿಂಗ್ ಪಾರ್ಲರ್ ಓಪನ್ ಮಾಡೋಕ್ಕೂ ಮೊದಲೇ ತೊಗೊಂಡಿದ್ದು. ಸೊ ಇವಾಗ ಪಾರ್ಲರ್ ಓಪನ್ ಮಾಡಿ ಅಟ್ಲೀಸ್ಟ್ ಅಕ್ಕ ಓಪನ್ ಮಾಡಿ ಸೆವೆನ್ ಇಯರ್ಸ್ ಹತ್ತತ್ರ, ಸೆವೆನ್ ಆರ್ ಸಿಕ್ಸ್ ಇಯರ್ಸ್ ಆಗ್ತಿದೆ. ಸೊ ಒಂದೇ ಹೇರ್ ಸ್ಟೈಲಿಂಗ್ದು, ಅದು ಸ್ಟ್ರೈಟ್ನಿಂಗ್ದು ನಂಗೆ ಅದಂತೂ ತುಂಬ ಇಷ್ಟ ವೇಗ ಕಂಪ್ನಿದು. ಅಕ್ಕಂದು ಪಾರ್ಲರ್ಗೆ ಯೂಸ್ ಮಾಡಿರೋಕ್ಕಿಂತ ಪರ್ಸ್ನಲ್ ನಾನು ಯೂಸ್ ಮಾಡಿರೋದು ಹೆಚ್ಚು. ವೇಗ ಕಂಪ್ನಿದು ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ನಾನು ಅಕ್ಕಂದು ಮಾಮೂಲಿ ಅಕ್ಕ ಪಾರ್ಲರ್ಗೆ ಯೂಸ್ ಮಾಡ್ತಿದ್ದು ಸ್ಟ್ರೈಟ್ನರ್ ನೋಡಿದ್ನಲ್ವಾ, ಹಾಗಾಗಿ ನಾನು ವೇಗ ಕಂಪ್ನಿದೇ ಬೇಕಂದ್ಬಿಟ್ಟು ವೇಗ ಕಂಪ್ನಿದು ನಾನು ತಗೊಂಡೆ. ಅದು ಆದಮೇಲೆ ಹೇರ್ ಸ್ಟೈಲ್ ಕಲಿಬೇಕು ಅಂತಂದರೆ ಯಾವಾಗಲೂ ನಾವು ಬೇರೆಯವರ ಹೇರ್ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಬನ್ನಿ ಹೇರ್ ಸ್ಟೈಲ್ ಮಾಡ್ತೀನಿ ಹೇಗೆ ಹೇಗೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಈ ಥರದೊಂದು ಡೆಮೋ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಹೇರ್ ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ನಾವು ಸ್ಟ್ರೈಟ್ನಿಂಗು ಮಾಡ್ಬೋದು, ಕರ್ಲರು ಮಾಡ್ಬೋದು, ರಫ್ನರು ಮಾಡ್ಬೋದು. ಸೊ ಏನೂ ಆಗಲ್ಲ. ಈ ಥರ ಒಂದು ಸ್ಟ್ಯಾಂಡು ಕೂಡ ಕೊಟ್ಟಿರ್ತಾರೆ. ಇದನ್ನು ನಾವು ಮಾಮೂಲಿ ಎಲ್ಲಿಗೆ ಬೇಕಾದ್ರೂ ಫಿಟ್ ಮಾಡ್ಕೋಬೋದು, ಟೇಬಲ್ಸ್ಗಳಿಗಾದ್ರು ಫಿಟ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಟ್ಯಾಂಡ್ ಬರುತ್ತಲ್ಲ, ಸೊ ಸ್ಟ್ಯಾಂಡ್ಗಾದ್ರು ಫಿಟ್ ಮಾಡ್ಕೋಬೋದು. ಹೇರ್ ಥಿಕ್ನೆಸ್ಸು ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಲೆಂತು ಕೂಡ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ. ಸೊ ನಮಗೆ ಯಾವ ಹೇರ್ ಸ್ಟೈಲ್ ಬೇಕೋ ಆ ಹೇರ್ ಸ್ಟೈಲ್ ನಮಗೆ ಯಾವ ಹೇರ್ ಸ್ಟೈಲ್ ಬೇಕೋ ಅದನ್ನು ಇದ್ರ ಮೇಲೆ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಯಾರ ಮೇಲೂ ಡಿಪೆಂಡ್ ಆಗೋ ಅಗತ್ಯ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಇದೊಂದು ಡೆಮೋ ತರಿಸ್ಕೊಂಡಿದ್ದೀನಿ. ನೋಡೋಣ, ಒಂದು ಪಾಪುನು ಒಂಚೂರು ಒಂಚೂರು ಪುಟ್ಟದಿದ್ದಾಳೆ ಅಲ್ವಾ, ಸ್ವಲ್ಪ ದೊಡ್ಡದಾದ್ಮೇಲೆ ಪ್ರಾಕ್ಟೀಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗಲೂ ಒಂದು half an hour one hour time ಸಿಗುತ್ತೆ. ಆ್ಯಂಡ್ ಊಟ ಮಾಡಿದ್ಮೇಲೆ ಸಡನ್ಲಿ ಮಲ್ಕೊಳಕ್ಕಾಗಲ್ಲಲ್ವ. ಸೊ ನಮ್ಮ ಕಡೆ ಬಾಣಂತಿಂದಿರು ಅಂತಂದರೆ ತಿನ್ನೋದು ಮಲ್ಕೋದು ಅಷ್ಟೇ, ಬೇರೆ ರೊಟೀನ್ ಏನೂ ಇರಲ್ಲ. ಸೊ daily vlog ಇವಾಗ ಮಾಡ್ತೀನಲ್ವ, ನಿಮಗೆ ಗೊತ್ತಾಗುತ್ತೆ. ನಿಮಗೂ ಕೂಡ ಬೋರಿಂಗ್ ಅನಿಸ್ಬೋದು ನೋಡಿ ನೋಡಿ ನನ್ನ ವ್ಲಾಗನ್ನು. ಯಾಕಂದರೆ ಬಾಣಂತಿ ಟೈಮ್ಗಳಲ್ಲಿ ಪಾಪು ಕೇರ್ ಮಾಡೋದು ಆ್ಯಂಡ್ ನಾವು ತಿನ್ನೋದು ಆ್ಯಂಡ್ ಮಿಕ್ಕಿದ ಟೈಮ್ ಅಂತ ಏನಿರುತ್ತೆ ಅದು ಮಲ್ಕೊಳ್ಳೋದಷ್ಟೇ. ಸೊ ನನಗೆ ಯಾವಾಗಲೂ ಮಲ್ಕೊಂಡಿರೋಕ್ಕೆ ಇಷ್ಟ ಆಗೋಲ್ಲ. ಸೊ ಹಂಗಾಗಿ ಇದ್ರಲ್ಲಾದ್ರು ಒಂದು ಹಾಫ್ ಆನ್ ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋ ಇಂಟೆನ್ಷನಿಂದ ನಾನು ಈ ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿರೋದು. ನೋಡೋಣ, ಒಂದು ಊಟ ಆದಮೇಲೆ ಜಸ್ಟ್ ಅದು ಆರೋಗ್ಯಸ್ಕೋಕಾರು ಬೇಕಲ್ವ ಟೈಮು, ಆ ಗ್ಯಾಪಲ್ಲಾದರೂ ಒಂದು half an hour time spend ಮಾಡೋಣ, ಹೇರ್ ಸ್ಟೈಲ್ ಒಂದು ಸ್ವಲ್ಪ ಪರ್ಫೆಕ್ಟ್ ಆಗೋಣ. ನನಗೆ ನನಗೆ ಸ್ಟಾರ್ಟಿಫಿಕೇಷನ್ ಇಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಬರುತ್ತೆ ಆ್ಯಂಡ್ ನಾನು ಕಂಫರ್ಟಬಲ್ ಇಲ್ಲ, ನಾನು ಪರ್ಫೆಕ್ಟ್ ಆಗಿದ್ದೀನಿ ಹೇರ್ ಸ್ಟೈಲಲ್ಲಿ ಅಂತ. ಸೊ ಅದೊಂದು ಹೇರ್ ಸ್ಟೈಲಲ್ಲಿ ಪರ್ಫೆಕ್ಟ್ ಆಗಬೇಕು ಅಂದ್ಬಿಟ್ಟು ಸತತ ಪ್ರಯತ್ನದಲ್ಲಿ ಈ ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೀನಿ, ನೋಡೋಣ. ಸೊ ಇದು ಮ ಈ ಗೊಂಬೆ ಏನು ಕಾಣಿಸ್ತಿದೆ ಇದು ಮತ್ತು ಸ್ಟ್ರೈಟ್ನರ್ ಏನು ತೋರಿಸ್ದೆ ಅದು ಫ್ಲಿಪ್ಕಾರ್ಟಲ್ಲೇ ನಾನು ಪರ್ಚೇಸ್ ಮಾಡಿದ್ದು. ಅದಾದಮೇಲೆ ನಾನು ಮೀಶೋದಲ್ಲಿ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಇಷ್ಟು ಏನು ಕಾಣಿಸ್ತಾ ಇದೆ, ನಾನು ಇಷ್ಟು ಪ್ರಾಡಕ್ಟ್ನು ಕೂಡ ಒನ್ ಟ್ವೆಂಟಿ ರುಪೀಸ್ಗೆ ನಾನು ತರಿಸ್ಕೊಂಡಿರೋದು. ಸೀರಿಯಸ್ಲಿ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಸೊ ಇದನ್ನ ಪರ್ಸ್ನಲ್ ಯೂಸ್ಗಾರು ಹಾಕೋಬೋದು. ಆ್ಯಂಡ್ ಮುಂದೆ ಏನಾದ್ರು ಕಸ್ಟಮರ್ನ ನಾವು ಏನಾದ್ರು ಅಟೆಂಡ್ ಮಾಡ್ತೀವಿ ಅಂತಂದರೆ ಆರಾಮಾಗಿ ಯೂಸ್ ಮಾಡ್ಬೋದು. ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಂಗೆ ಇಲ್ಲ. ನಾನು ಸೀರಿಯಸ್ಲಿ ಇಷ್ಟು ಕೂಡ ಒನ್ ಟ್ವೆಂಟಿಗೆ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. ಸೊ ಸರ್ಚ್ ಮಾಡಬೇಕಾದ್ರೆ ನೋಡಿದಾಗ ಒನ್ ಟ್ವೆಂಟಿ ರುಪೀಸ್ಗೆ ಇತ್ತು. ಸೊ ಅದೇನಾದರೂ ನಾವು ಆನ್ಲೈನ್ ಪೇಮೆಂಟ್ ಮಾಡ್ತಿದ್ರೆ ನೈಂಟಿ ನೈನ್ಗೂ ಕೂಡ ಆಯಿತು. ಅದರಲ್ಲೂ ಕೂಡ ಎಷ್ಟು ಟ್ವೆಂಟಿ ಒನ್ ರುಪೀಸ್ ಕಮ್ಮಿ ಆಯಿತು ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡಿದ್ದಕ್ಕೆ. ಸೊ ಇದು ಟೋಟಲಿ ನನಗೆ ನೈಂಟಿ ನೈನ್ ರುಪೀಸ್ಗೆ ಇಷ್ಟು ಪ್ರಾಡಕ್ಟ್ ಬಂದಿದೆ. ಒಂದೊಂದನ್ನು ಕೂಡ ತೋರಿಸ್ತೀನಿ, ನಿಮ್ಗೆ ಏನಾದ್ರು ಇಂಟ್ರೆಸ್ಟಿಂಗ್ ಇತ್ತು ಅಂದರೆ ತೊಗೊಳ್ಬೋದು.
ಸೊ ಇದು ಸ್ಟೆಪ್ಪು ಜಡೆ ಹಾಕೋದು ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಸ್ಟೆಪ್ಪು ಜಡೆ ನಮ್ಮ ಇದು ನಮ್ಮ ಸ್ಕೂಲ್ ಟೈಮಲ್ಲಿ ಜಾಸ್ತಿ ಹಿಂದೆಗಡೆ ಸ್ಟೆಪ್ ಜಡೆನೇ ಹಾಕೋಗ್ತಿದ್ದು. ಹಿಂಗೆ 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 ಸ್ಟೆಪ್ ಸ್ಟೆಪ್ ಬರುತ್ತೆ. ಸೊ ಕೆಲವ್ರಿಗೆ ಪರ್ಫೆಕ್ಟ್ ಬರಲ್ಲ ಅಲ್ವಾ, ನನಗೂ ಕೂಡ ಪರ್ಫೆಕ್ಟ್ ಬರಲ್ಲ. ಅಂಥವ್ರು ಇಂಥ ಇದು ಈ ಪ್ರಾಡಕ್ಟ್ನ ನಾವು ಯೂಸ್ ಮಾಡಿಕೊಂಡ್ರೆ ಏರು ಒಂದೇ ಸಮ ಬರುತ್ತೆ ಮತ್ತು ಡಿಸೈನ್ ಚೆನ್ನಾಗಿ ಬರುತ್ತೆ. ಹಿಂದೆ ಕಡೆಗೆ ಹಿಂಗೆ ಹಾಕ್ಬಿಟ್ಟು ಈ ಕಡೆ ಒಂದು ಈ ಕಡೆ ಒಂದು ಹಾಕ್ಬಿಟ್ಟು ಸ್ಟೆಪ್ ಸ್ಟೆಪ್ ಚೆನ್ನಾಗಿ ಬರುತ್ತೆ. ಇದು ಈ ಥರ ಹೇರ್ನ ಇಲ್ಲಿ ಫಿಕ್ಸ್ ಮಾಡಿಬಿಟ್ಟು ಹಿಂಗೆ ರೋಲ್ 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 ಮಾಡಿ ಈ ಥರ ಆರಾಮಾಗಿ ಬನ್ ಹಾಕ್ಬೋದು ಹಿಂದೆ. ಸೊ ನಾನು ಡೆಮೋ ಪೀಸ್ಗೆ ಮಾಮೂಲಿ ಹೇರ್ ಸ್ಟೈಲ್ ಮಾಡ್ಬೇಕಾದ್ರೆ ನಾನು ಒಂದೊಂದು ತೋರಿಸ್ತೇನೆ. ನನ್ನ ವ್ಲಾಗಲ್ಲೂ ಕೂಡ ಒಂದೊಂದು ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಸೊ ಒಂದು ವ್ಲಾಗಲ್ಲಿ ಒಂದು ಹೇರ್ ಸ್ಟೈಲ್ ಅನ್ನೋ ಥರ ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಸೊ ಇದು ಕೂಡ ಡಿಸೈನ್ ಮೆಟೀರಿಯಲ್ಲೇ. ಒಂದು ಇದು ದೊಡ್ಡದಿದೆ ಆ್ಯಂಡ್ ಚಿಕ್ಕದು ಬೇಕಂದರೆ ಚಿಕ್ಕದು, ಆ್ಯಂಡ್ ಇದು ಸ್ಟೆಪ್ ಜಡೆ ಹಾಕಬೇಕಾದ್ರೆ ಯೂಸ್ ಆಗುತ್ತೆ. ಸೊ ನಾನು ಇದನ್ನ ತೋರಿಸ್ತೀನಿ, ಇವಾಗ ಏನೇನು ಬಂದಿದೆ ಅಂತ ತೋರಿಸ್ತಾ ಇರೋದಷ್ಟೇ. ಇದೊಂದು ಕೋಮ್ ಕೊಟ್ಟಿದ್ದಾರೆ. ಆಮೇಲೆ ತ್ರೀ ಸೈಜಸ್ಸು ಬನ್ ಹಾಕ್ತೀವಲ್ಲ ಅದಕ್ಕೆ ಈ ಥರ ಕೊಟ್ಟಿದ್ದಾರೆ. ಹಿಂದೆ ಬನ್ ಹಾಕೋ ಜಡೆಗೆ ಇದು ಯೂಸ್ ಆಗುತ್ತೆ. ತ್ರೀ ಸೈಜಸ್ ಕೊಟ್ಟಿದ್ದಾರೆ. ನಾವು ಹೇರ್ ಮೇಲೆ ಡಿಪೆಂಡ್, ಹೇರ್ ಏನಾದರೂ ಜಾಸ್ತಿ ತಿಕ್ಕಾಗಿತ್ತು ಅಂದರೆ ಚಿಕ್ಕದು ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಹೇರ್ ಏನಾದರೂ ತಿನ್ನಾಗಿತ್ತು ಅಂತಂದರೆ ಅದು ಸಾಕಾಗುತ್ತೆ. ಇದು ಬಫ್ ಕೂರ್ಸೋಕ್ಕೆ, ಇದು ಬಫ್ ಕೂರ್ಸೋಕ್ಕೆ. ಆ್ಯಂಡ್ ಸ್ಟಿಕ್ ಎರಡು ಕಡೆನೂ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಹಿಂಗೂ ಸ್ಟಿಕ್ ಮಾಡ್ಬೋದು. ಆ್ಯಂಡ್ ಹೇರ್ನ ನಾವು ಫಾರ್ ಎಕ್ಸಾಂಪಲ್ ತೋರಿಸ್ತಿರೋದು, ನಾವೇ ಇಲ್ಲಿಂದ ತೊಗೋಬೇಕು ಹೇರ್ನ, ಕಟ್ಬಿಟ್ಟಿದ್ದೀನಿ ಹೇರ್ನ ಹಿಂಗೆ. ಇಲ್ಲಿ ಏನಾದ್ರು ಹಿಂಗೇನಾದ್ರು ಬಫ್ ಕೂರ್ಸೋಕ್ಕೆ ಏನಾದ್ರು ಮಾಡ್ತು ಅಂತಂದರೆ ಇಲ್ಲಿ ಮೇಲ್ಗಡೆ ಹೇರ್ ಏನಿದೆ ಅದು ಕೂಡ ಸ್ಟಿಕ್ ಆಗುತ್ತೆ, ಯಾಕಂದರೆ ಗ್ರಿಪ್ಪನ್ನು ಕೊಟ್ಟಿದ್ದಾರೆ. ಸೊ ದೊಡ್ಡದಾಗಿ ಬಫ್ ಬೇಕು ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಚಿಕ್ಕದಾಗಿ ಬಫ್ ಸಾಕು ಅಂತಂದರೆ ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ಸೈಡಲ್ಲಿ ಬೇಕಾದ್ರೂ ಹಾಕ್ಬೋದು. ಆ್ಯಂಡ್ ಇಲ್ಲಿ ಇಲ್ಲಿಂದ ಇಲ್ಲಿ ಸ್ಟೆಪ್ ಜಡೆ ಹಾಕ್ಬಿಟ್ಟು ಹಿಂದೆಗಡೆ ಬಫ್ ಕೂರಿಸ್ತಾರಲ್ಲ ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಕೂಡ ಎರಡು ಸೈಜಲ್ಲಿ ಏನೋ ಕೊಟ್ಟಿದ್ದಾರೆ. ಅದಾದಮೇಲೆ ಇದು ಕೂಡ ಬಫ್ಗೆ ಯೂಸ್ ಮಾಡುವಂಥದ್ದು. ಅದು ಚಿಕ್ಕದಾಗಿ ಬಫ್ ಇಷ್ಟಪಡ್ತಾರಲ್ಲ ಅವ್ರಿಗೆ ಅದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದು ದೊಡ್ಡದಾಗಿ ಬಫ್ ಕೂರಿಸುವಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿಂದ ದೊಡ್ಡದಾಗಿ ಏನಾದ್ರು ಬಫ್ ಬೇಕು ಅಂದರೆ ಕೂರಿಸ್ಕೋಬೋದು. ಇದು ದೊಡ್ಡ ಸೈಜಿದ್ದು, ಇದ್ರ ಅಗತ್ಯ ಆಲ್ಮೋಸ್ಟ್ ಬರಲ್ಲ ಅಂತ ಅಂದ್ಕೊಳ್ತೀನಿ. ಇಷ್ಟು ದೊಡ್ಡ ಸೈಜಾಗಿ ಯಾರು ಬಫ್ ಕೂರಿಸ್ಕೊಳ್ಳಲ್ಲ. ಏನಾದರೂ ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ಸ್ಟೆಪ್ ಜಡೆ ಹಾಕ್ಕೊಂಡು ಹಿಂದಗಡೆ ಬಫ್ ಕೂರಿಸೋದಿತ್ತು ಅಂತಂದರೆ ಇದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದೊಂದು ಸೈಜಲ್ಲಿ ಕೊಟ್ಟಿದ್ದಾರೆ, ಇದೊಂದು ಸ್ಮಾಲ್ ಸೈಜಲ್ಲಿ ಕೊಟ್ಟಿದ್ದಾರೆ. ಇದು ನಮ್ಮ ಫೇಸ್ಗೆಲ್ಲ ಇದು ಅಡ್ಜಸ್ಟ್ ಆಗುತ್ತೆ ಸ್ಮಾಲ್ ಸೈಜು. ಯಾಕಂದರೆ ನನ್ನ ಫೇಸ್ ನೋಡ್ತಾ ಇರ್ಬೋದು ರೌಂಡ್ ಶೇಪ್, ಅಂದರೆ ನನ್ನ ಫೇಸು ರೌಂಡ್ ಶೇಪು ಅಲ್ಲ ಆ್ಯಂಡ್ ಉದ್ದ ಶೇಪು ಅಲ್ಲ, ಹಾಗಾಗಿ ನಮಗೆಲ್ಲ ಇದು ಸಾಕಾಗುತ್ತೆ. ಸೊ ಇದು ಇದೊಂದು ಪ್ರಾಡಕ್ಟ್ ಕೊಟ್ಟಿದ್ದಾರೆ. ಟೋಟಲಿ ಒನ್ ಟ್ವೆಂಟಿ ರುಪೀಸ್ಗೆ ನನಗೆ ಇಷ್ಟು ಪ್ರಾಡಕ್ಟ್ ಬೇಕು, ಸಾರಿ ಒನ್ ಟ್ವೆಂಟಿ ರುಪೀಸ್ಗೆ ಇದ್ದಿದ್ದು ನೈಂಟಿ ರುಪೀಸ್ ನೈಂಟಿ ನೈನ್ ರುಪೀಸ್ಗೆ ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದಕ್ಕೆ ನೈಂಟಿ ನೈನ್ ರುಪೀಸ್ ಆಯಿತು. ಇಷ್ಟು ಪ್ರಾಡಕ್ಟ್ ನನಗೆ ಒಂದು ರುಪಿ ಕಮ್ಮಿ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ. ನನಗೆ ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇದು ತುಂಬಾ ತುಂಬಾ ಯೂಸ್ ಆಗುತ್ತೆ. ಇದು ವೆರೈಟಿ ವೆರೈಟಿ ಹೇರ್ ಸ್ಟೈಲ್ ಕೂಡ ಕಲಿಬೋದು. ಸೊ ನಾನು ಇಷ್ಟು ಆನ್ಲೈನಲ್ಲಿ ಪರ್ಚೇಸಿಂಗ್ ಮಾಡಿದ್ದೆ. ಸೊ ಅಷ್ಟನ್ನು ಕೂಡ ನಾನು ರಿವ್ಯೂ ಕೊಟ್ಟಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂತಂದರೆ, ಸೊ ನೀವೇನಾದರೂ ಲಿಂಕ್ ಕೇಳ್ತು ಅಂತಂದರೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಲಿಂಕ್ ಏನಾದರೂ ಕೇಳ್ತು ಅಂತಂದರೆ ಆ ಲಿಂಕನ್ನು ನಿಮಗೆ ಕೊಡ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಹೇರ್ ಸ್ಟೈಲ್ ನೋಡೋಣ ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಕಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ಹೇರ್ ಸ್ಟೈಲ್ನ ನಿಮಗೂ ಕೂಡ ತಿಳಿಸ್ತಾ ಹೋಗ್ತೀನಿ. ನೀವು ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಲ್ತ್ಕೊಬೋದು. ಸೊ ಕಲಿತಾ ಕಲಿತಾ ಯಾವುದು ಕೂಡ ಕಷ್ಟ ಅಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನಾನು ಪ್ರೊಫೆಷನಲಾಗಿ ತೊಗೋಬೇಕು ಅನ್ನೋ ಇಂಟೆನ್ಷನು ನನ್ನಲ್ಲಿಲ್ಲ. ಸೊ ಎಲ್ಲ ಸ್ವಲ್ಪ ಸ್ವಲ್ಪನಾದರೂ ಪರ್ಫೆಕ್ಟ್ ಆಗಬೇಕು, ಎಲ್ಲ ಫೀಲ್ಡಲ್ಲೂ ಏನೂ ಬರಲ್ಲ ಅನ್ನೋ ಥರ ಇರಬಾರ್ದು. ಸೊ ನಮಗೆ ನಾವೇ ಇವಾಗ ಕಲ್ತಿದ್ರೆ ನಮಗೆ ನಾವೇ ಇಷ್ಟ ಮಾಡ್ಕೋಬೋದು. ಆ್ಯಂಡ್ ನಮ್ಮ ಕಸಿನ್ ಸಿಸ್ಟರ್ಸ್ ಎಲ್ಲ ಇರ್ತಾರಲ್ವ, ಆ್ಯಂಡ್ ಏನಾದ್ರು ಫಂಕ್ಷನ್ ಇತ್ತು ಅಂತಂದರೆ ಅವ್ರಿಗೂ ಹಾಕ್ಬೋದು, ನಾವು ಹಾಕ್ಕೊಳ್ಬೋದು ಪರ್ಫೆಕ್ಟಿಂಗ್ ಆಯಿತು ಅಂತಂದರೆ. ಸೊ ಆ ಇಂಟೆನ್ಷನಿಂದ ಎಲ್ಲನೂ ಕಲಿಬೇಕು ಅನ್ನೋ ಆಮೇಲೆ ಟೈಮು ಇರುತ್ತಲ್ವ, ಅದಕ್ಕೋಸ್ಕರ ಕಲಿಬೇಕು ಅಂತ ಅಂದ್ಬಿಟ್ಟು ಈ ಥರ ಪ್ರಯತ್ನ ಅನ್ನೋದು ಮಾಡ್ತಾಯಿದ್ದೇನೆ. ಸೊ ನೋಡೋಣ, ಪರ್ಫೆಕ್ಟ್ ಆಯಿತು ಅಂದರೆ ಖುಷಿ, ಇಲ್ಲ ಅರ್ಧಂಬರ್ಧ ಬಂತು ಅಂದರೆ ನಮ್ಗೆ ನಾವೇ ಮಾಡ್ಕೊಳ್ತೀವಲ್ಲ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಸಾಕು. ಅದು ಬಿಟ್ಟು ಇದರಲ್ಲಿ ಪ್ರೊಫೆಷನಲಲ್ಲೇ ಹೋಗಬೇಕು ಅನ್ನೋ ಯಾವ ಇಂಟೆನ್ಷನ್ ಇಲ್ಲ. ಇಂಟೆನ್ಷನ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ನನಗೇನಾದ್ರು ನಂಗೆ ಇಂಟೆನ್ಷನ್ ಇತ್ತು ಅಂತಂದರೆ ನಾನು ಪ್ರೊಫೆಷನಲ್ ಆಗಿ ಕೂಡ ಕೋರ್ಸ್ನೇ ಮಾಡಿಬಿಡ್ತಾಯಿದ್ದೆ. ಬಟ್ ನಾನು ತಿಳ್ಕೊಬೇಕು ಅಂದರೆ ಈ ಫೀಲ್ಡಲ್ಲೂ ಕೂಡ ಸ್ವಲ್ಪ ನಾಲೆಡ್ಜ್ ಇರಬೇಕು ಅನ್ನೋ ಇಂಟೆನ್ಷನಿಂದ ಕಲಿತಾ ಇದ್ದೀನಿ ಅಷ್ಟೆ. ಸೊ ಇವಾಗ ಸಿಂಪಲ್ ಮೇಕಪ್ ಅಟೆಂಡ್ ಮಾಡ್ತೀನಲ್ವ, ಸೊ ಅದರಲ್ಲಿ ಒಂಚೂರು ಹೇರ್ ಸ್ಟೈಲ್ ಪರ್ಫೆಕ್ಟಿಂಗ್ ಬಂತು ಅಂತಂದರೆ ಸೊ ಬ್ರೈಡಲ್ನು ಕೂಡ ಅಟೆಂಡ್ ಮಾಡ್ಕೋಬೋದು ಅನ್ನೋ ಇಂಟೆನ್ಷನಿಂದ ಕಲಿತಾ ಇದ್ದೀನಿ. ಆಮೇಲೆ ಇನ್ನೊಂದು ನನ್ನ daily vlog ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಲ್ವ, ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಡ್ರೆಸ್ ಸೆನ್ಸ್ ಆಗಿರ್ಬೋದು, ನನ್ನ ಫೇಸಲ್ಲಿ ಬೊಟ್ಟಾಗಿರ್ಬೋದು, ಇವನ್ನೆಲ್ಲ ಸ್ವಲ್ಪ ಇಗ್ನೋರ್ ಮಾಡಿಬಿಡಿ. ನಾನು ವೀಡಿಯೋ ಮಾಡೋಕ್ಕೋಸ್ಕರ ಬೇರೆ ಥರ ರೆಡಿ ಆಗೋಕ್ಕಾಗಲ್ಲ. ಸೊ ಬಾಣಂತಿಂದಿರು ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಇವಾಗಿನ ಜನ್ರೇಷನಲ್ಲಿ. ಸೊ ಯಾರು ಈ ಥರ ಬೊಟ್ಟು ಹಾಕ್ಬಿಡಲ್ಲ, ಅಂದರೆ ಈಗ ಹೇಗಿರ್ತಾರೆ ಮಾಮೂಲಿ ಹಾಗೆ ಇರ್ತಾರೆ. ಬಟ್ ನಮ್ಮ ಮನೆ ಕಡೆ ಆ ಥರ ಇರೋಕ್ಕಾಗಲ್ಲ, ಬೊಟ್ಟಿದು ಹಾಕ್ಕೊಂಡೇ ಇರಬೇಕು. ಈ ಈ ಬೊಟ್ಟನ್ನು ಏನಕ್ಕೆ ಹಾಕೊಳ್ತಾರೆ ಅಂತಂದರೆ ಕಪ್ಪು, ಸೊ ಕಾಜಲ್ ಕಪ್ಪು ಏನಕ್ಕೆ ಹಾಕ್ಕೊಳ್ತಾರೆ ಅಂದರೆ ದೃಷ್ಟಿ ಆಗಬಾರ್ದು ಅನ್ನೋ ಇಂಟೆನ್ಷನಿಂದ ಈ ಥರ ಹಾಕೋದಂತೆ. ಸೊ ನಾನು ಚಿಕ್ಕ ಚಿಕ್ಕದಾಗಿ ಆಗ್ತಾಯಿದ್ದೆ, ಎಲ್ಲರೂ ಬಾಯ್ತಾ ಬರ್ತಾ ದೊಡ್ಡಕ್ಕೆ ಹಾಕೊಂಡಾಗ ದೊಡ್ಡಕ್ಕೆ ಹಾಕ್ತಾಯಿದ್ದೀನಿ. ಇನ್ನೂ ಡೈ ಮನೇಲೇ ಇರ್ತೀನಲ್ವ, ನಾನು ನೈಟಿ ನೈಟಿನೇ ಹಾಕೋಬೇಕು. ಸೊ ನನ್ನ ಡ್ರೆಸ್ ನೈಸ್ ಆಗಿರ್ಬೋದು, ನನ್ನ ಫೇಸಲ್ಲಿ ಬೊಟ್ಟಾಗಿರ್ಬೋದು, ಇವನ್ನೆಲ್ಲ ಇಗ್ನೋರ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಪ್ರಾಡಕ್ಟ್ ನಾನು ತಿಳಿಸಿದ್ದೀನಿ.
ಸೊ ನಮ್ಮ ಪಾಪು ಮಲ್ಕೊಳಕ್ಕೆ ಬಂದ್ಲು, ಹಂಗಾಗಿ ನಮ್ಮಮ್ಮ ಗಲಾಟೆ ಮಾಡಬೇಡ ಮಾಡಬೇಡ ಅಂತ ಐತೆ. ಸ್ವಲ್ಪ ಗಲಾಟೆ ಏನಾದರೂ ಮಾಡಿಬಿಟ್ರೆ ಮಲಗಿಸ್ತಾ ಇದೆ ನಮ್ಮಮ್ಮ. ಸ್ವಲ್ಪ ಏನಾದ್ರು ಗಲಾಟೆ ಮಾಡಿಬಿಟ್ರೆ ಎದ್ಬಿಡ್ತಾಳೆ ಹಂಗಾಗಿ. ಸೊ ಮಂಚದ ಪಕ್ಕನೇ ಈ ಥರ ತೊಟ್ಲು ಹಾಕೊಂಡಿದ್ದೀವಿ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲೇ ಹೇಳ್ದಲ್ವ, ಪಾಪದೊಂದು ಚೂರು ಪುಟ್ಟದಿದ್ದಾಳೆ, ಸ್ವಲ್ಪ ದೊಡ್ಡ ಒಂದು ದೊಡ್ಡೋಳು ಅಂತಂದರೆ ಒಂದು ತ್ರೀ ಮಂತ್ಸ್ ಆರು ಆದಮೇಲೆ ನನ್ನ ಫೇಸ್ನ ರಿವೀಲ್ ಮಾಡ್ತೀನಿ. ಅಲ್ಲಿವರೆಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಂದು ಹೆಂಗಾಗ್ಬಿಟ್ಟಿದೆ ಅಂತಂದರೆ ನೋಡ್ತಾ ಇರ್ಬೋದು, ರೂಮು ರೂಮ್ ಬಿಟ್ಟರೆ ಸ್ವಲ್ಪ ಹೊತ್ತು ಹಾಲು ಇಷ್ಟೇ. ಇನ್ನೆಲ್ಲೂ ಹೊರಗಡೆ ಹೊರಗಡೆ ಹೋಗೋದೇ ರೇರ್ ಆಗಿಬಿಟ್ಟಿದೆ. ಆದರೂ ಒಂದು ಎರಡು ಮೂರು ಸಲ ನಾನು ಹೋಗಿದ್ದೀನಿ ಹೊರಗಡೆ ಗ್ಯಾಪ್ ಗ್ಯಾಪಲ್ಲಿ. ಸೊ ನಮ್ಮ ತೋಟನಂತೂ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಹೋಗೋಕ್ಕೆ ಆಗಲ್ಲ. ಇದಕ್ಕೆ ಹಿಂಗೆ ಕೂತಿದ್ಯಾ? ಸೊ ಚಂದನ ಡ್ಯಾನ್ಸ್ ಕ್ಲಾಸಿಂದ ಬಂದು ಕೂತ್ಬಿಟ್ಟಿದ್ದಾರೆ. ಲಕ್ಕಿಗೆ ಏನು ಮಾಡಿದ್ರಿ? ಮುನ್ಸ್ಕೊಂಡ್ ಮಲ್ಗೋನಲ್ಲ.
ನೀನು ಒದ್ಬಿಟ್ಟಲ್ಲ.
ನಾನು ಬೇಕು ಬೇಕಂತ ಮಾಡಲಿಲ್ಲ. ಸೊ ನಮ್ಮಮ್ಮ ದೋಸೆ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದಾರೆ ಮಾರ್ನಿಂಗ್ ತಿಂಡಿಗೆ. ಸೊ ಇವಾಗ ಸ್ನಾನ ಎಲ್ಲ ಆಯಿತು. ಇವಾಗ ಟೈಮ್ ಬಂದು ನೈನ್ ಆಗಿರ್ಬೋದು. ಸೊ ಇವಾಗ ತಿಂಡಿ ತಿನ್ಕೊಂಡು ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್.
ಇನ್ನು ನೀನು ಮುನ್ಸ್ಕೊಬೇಡ ನನ್ನ ಜೊತೆಲಿ ಕಣೋ ನೀನು ಕಂದನ ಮುನ್ಸ್ಕೊಬೇಡ ಅಂತ.
ಜಸ್ಟ್ ನೋ ತಿಂಡಿ ಆಯಿತು, ದೋಸೆ ಮತ್ತು ಬೀಟ್ರೋಟ್ ಪಲ್ಯ. ಸೊ ಅನಿತಕ್ಕ ಲಕ್ಕಿಯವ್ರಿಗೆ ಸಮಾಧಾನ ಮಾಡ್ತಿದ್ದಾರೆ.
ಹ್ಮ್ ಫೋನ್ ಮುನ್ಸ್ಕೊ ಬಂದ್ಬಿಟ್ಟ ನೀನು ನೀನು ಮುನ್ಸ್ಕೊಂಬ ಆಯ್ತು, ಅವಳು ಅವಳು
ಬಾರ ಆಯ್ತು, ಬರ ಬಾರ ಬಾರ. ಫ್ರೆಂಡ್ಸ್ ಜಸ್ಟ್ ಮಿಸ್ ಆಗಿ ಅವ್ವ
ಹ್ಮ್ ಆಯ್ತು ಮುನ್ಸ್ಕೊ.
ಅಲ್ಲೇ ನಂಗೆ ಸುಡ್ತು ಕಾಫಿ ಚೆಲ್ಲಿದೆ ಕೆಳಗೆ
ಹಾಂ ಇಲ್ಲ ಸುಡ್ತಾ
ನನಗೆ. ಫ್ರೆಂಡ್ಸ್ ಅಕ್ಕನೂ ಕೂಡ ತ್ರೀ ಮಂತ್ಸಿಂದ ವ್ಲಾಗಲ್ಲಿ ಇರಲಿಲ್ಲ, ಯಾಕಂದ್ರೆ ನಾನು ವ್ಲಾಗೇ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ಅಕ್ಕನೂ ಇದ್ದಾರೆ, ಲಕ್ಕಿನೂ ಇದ್ದಾರೆ. ಲಕ್ಕಿ ನಿನ್ ಫೇಸ್ ತೋರಿಸ್ಬಿಡಪ್ಪ, ತೋರ್ಸಪ್ಪ. ನಾನು ಬೈ ಮಿಸ್ ಆಗಿ ಕಣಪ್ಪ ಫ್ರೆಂಡ್ಸ್, ಬೈ ಮಿಸ್ ಆಗಿ ತುಳಿದ್ಬಿಟ್ಟೆ, ಅದನ್ನ ಹಂಗಾಗಿ ನನ್ನ ಮಾತಾಡಿಸ್ತಾನೆ ಇಲ್ಲ. ಅಯ್ಯೋ ಆಯ್ತು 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 ಅಮ್ಮ ತುಳ್ಕೊಂಡೆ ಹೊರಟೋದ ಆತೆಗೆ.
ನೋಡು, ಸಾರಿ ಕೇಳಿ ಮಿಸ್ನ ಮಾಡ್ತಾ
ಫ್ರೆಂಡ್ಸ್ ಸಾರಿ ಕೇಳಿದ್ಮೇಲೆ ಹೋಗಿ ಹಾಲು ಕುಡ್ಕತಾವನೆ. ಹಾ ಎಷ್ಟೊತ್ತು ಕಂಟ ಇವನ್ಗೂ ಸಾರಿ ಕೇಳ್ಬೇಕು, ಇವನ್ಗೂ ಸಮಾಧಾನ ಮಾಡ್ಬೇಕು ನೋಡು. ಅಲ್ಲಿ
ನಂಗೆ ಯಾವ ಮನ್ಸಿಲ್ವಾ?
ನೋಡು ನನ್ಗೇನೋ ಸುಡ್ತು ಅಂತ ಅಂದಿಲ್ಲ ನೋಡು. ಫ್ರೆಂಡ್ಸ್ ಕಾಫಿ ಕೊಟ್ಟಿದ್ದೆ ಕೆಳಗಡೆ ಚೆಲ್ಬಿಟ್ಟು ನಂಗೆ ಏನೋ ಸುಡ್ತು ಅಂತಂದು ಇಲ್ಲ ಅಷ್ಟೇ ಕಾಫಿ ಆಯ್ತು.
ನಾನಲ್ಲಪ್ಪ, ನಾ ಚೆಲ್ಲಿಲ್ಲ, ನೀನೇ.
ಹ್ಞೂ.
ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ತಿಂಡಿ ತಿಂದ್ಬಿಟ್ಟು ಮಲ್ಕೊಂಡಿದ್ದಕ್ಕೆ ಇವಾಗ ಎದ್ದಿದ್ದೀನಿ. ಸೊ ಇವಾಗ ಟೈಮ್ ಬಂದರೆ ಟೂ ಓ ಕ್ಲಾಕ್ ಆಗಿದೆ. ಟೆನ್ ತರ್ಟಿ ಮಲಗಿದ್ದಕ್ಕೆ ಟೂ ಓ ಕ್ಲಾಕ್ವರೆಗೂ ಮಲಗಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇವಾಗೆಲ್ಲ ನಿದ್ದೆ ಮಾಡ್ತಿರೋದಕ್ಕೆ ನೈಟ್ ಟೈಮ್ ಅಂತೂ ನಿದ್ದೆನೇ ಬರಲ್ಲ. ಸೊ ನನಗೆ ಹೆಂಗಾಗ್ಬಿಟ್ಟದೆ ಅಂದರೆ, ಆಗಲೇ ಅದು ರಾತ್ರಿ ಆಯಿತು ಅನ್ನೋ ಕನ್ಫ್ಯೂಷನ್ ಆ ಥರ ಆಗಿಬಿಟ್ಟಿದೆ, ಯಾವಾಗಲೂ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸಕ್ಕೆ. ಸೊ ಇವಾಗ ಎದ್ದು ಮಾರ್ನಿಂಗ್ ಸ್ನಾನ ಮಾಡಿದೆ, ಹೇರ್ ಆಲ್ಮೋಸ್ಟ್ ಒಣಗಿದೆ, ಇನ್ನು ಹೇರ್ ಒಣಗಬೇಕು. ಮಲ್ಕೊಂಡು ಎದ್ಮೇಲಂತೂ ಒಂಥರ ಮೈಂಡ್ ಬ್ಲ್ಯಾಂಕ್ ಆದಂಗೆ ಅನಿಸುತ್ತೆ ಒಂದು ಸ್ವಲ್ಪ ಹೊತ್ತು. ಸೊ ನನಗೆ ಯಾವಾಗಲೂ ಹಿಂಗೇನೆ, ಇಲ್ಲಾಂದ್ರೆ ಒಂದು ಫೋರ್ ಅವರ್ಸು ಮತ್ತೆ ಊಟ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮಲ್ಕೊಳ್ತು ಅಂದರೆ ಮತ್ತೆ ಈವ್ನಿಂಗು ಒಂಥರ ಇದು ರೊಟೀನ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಮಲ್ಕೊಂಡಿಲ್ಲ ಅಂತಂದರೆ ಬೈತಾ ಇರ್ತಾರೆ. ಸ ನಮ್ಮ ಕಡೆ ಹೆಂಗೆ ಹೇಳ್ತಾರೆ ಅಂತಂದರೆ, ಬಾಣಂತಿ ಟೈಮಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಆದ್ರೂ ಜಾಸ್ತಿ ರೆಸ್ಟ್ ಮಾಡಲಿಲ್ಲ ಅಂದರೆ ಸೊಂಟಕ್ಕೆ ನೀರು ಇಳಿದು ಬಿಡುತ್ತೆ, ಮುಂದಕ್ಕೆ ಸೊಂಟ ನೋವು ಆ್ಯಂಡ್ ಇವೆಲ್ಲ ಜಾಸ್ತಿ ಬರುತ್ತೆ, ಬೆನ್ನು ಎಳ್ತಾ ಇವೆಲ್ಲ ಜಾಸ್ತಿ ಬರುತ್ತೆ. ಅದು ಜಾಸ್ತಿ ಕೂತ್ಕೋಬಾರ್ದು, ಜಾಸ್ತಿ ನಿಂತ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಹೇಳೋದನ್ನು ಸ್ವಲ್ಪನಾದರೂ ಫಾಲೋ ಮಾಡಬೇಕು ಅಂದ್ಬಿಟ್ಟು ಫಾಲೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮಲ್ಲೂ ಯಾರಾದ್ರು ಬಾಣಂತಿದ್ದಿರುತ್ತೆ ಅಂದರೆ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಆದ್ರೂ ಸ್ವಲ್ಪ ಜಾಸ್ತಿ ರೆಸ್ಟ್ ಎಲ್ಲ ಇರಿ, ಫ್ಯೂಚರ್ಗೆ ಅದೇ ರೀತಿ ಪ್ರಾಬ್ಲಮ್ಸ್ ಆಗಲ್ಲ, ಬ್ಯಾಕ್ ಪೇನ್ಸ್ ಯಾವ ಥರ ಏನೂ ಬರಲ್ಲ. ಸೊ ಎಲ್ಲರೂ ಹೇಳೋದು ಆ್ಯಂಡ್ ಎಕ್ಸ್ಪೀರಿಯೆನ್ಸ್ ಆಗಿರೋರು ಕೂಡ ಶೇರ್ ಮಾಡ್ತಿರ್ತಾರೆ. ಸೊ ನಾನು ಹಾಗೆ ಮಾಡ್ತಾಯಿದ್ದೆ, ಮನೆಯವ್ರ ಮಾತು ಕೇಳ್ತಾ ಇರಲಿಲ್ಲ, ನೀನು ಆ ಥರ ಮಾಡಬೇಡ, ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡಬೇಡ ಅಂತ ಹೇಳ್ತಿರ್ತಾರೆ. ಸೊ ಅವ್ರು ಕೊಡೋ ಸಜೆಷನ್ ಎಲ್ಲ ನಾನು ಫಾಲೋ ಮಾಡ್ತಾಯಿರ್ತೀನಿ. ಸೊ ಇವಾಗ ನನ್ನ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್. ಸೊ ಬಾಣಂತಿ ಟೈಮಲ್ಲಿ ಜಾಸ್ತಿ ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂದ ತಕ್ಷಣ ವ್ಲಾಗಲ್ಲೇ ನಾನು ಟೈಮ್ ಸ್ಪೆಂಡ್ ಮಾಡ್ತಾಯಿಲ್ಲ ಜಾಸ್ತಿ. ಏನು ಮಾಡ್ತಿದ್ದೀನಿ ಅಂತಂದರೆ, ನಾನು ಯಾವಾಗ ಹೆಚ್ಚು ಹೇಳ್ತೀನಿ ಅವಾಗ ಮಾತ್ರ ವ್ಲಾಗ್ ಮಾಡ್ತಿದ್ದೀನಿ, ಮಿಕ್ಕಿದ ಟೈಮಲ್ಲೆಲ್ಲ ರೆಸ್ಟೇ ಮಾಡ್ತಿರ್ತೀನಿ. ಆಗ ಊಟ ಟೈಮ್ ಆಗಿರೋದ್ರಿಂದ ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ ನಾನೇನೇನು ತಿಂತಿದ್ದೀನಿ ಅದನ್ನೆಲ್ಲ ತೋರ್ಸೋದ ಅಂತಂದರೆ ನಮ್ಮ ಮನೇಲಿ ಬೇಡ ಅಂತ ಹೇಳ್ತಾರೆ. ಅಂದರೆ ನಮ್ಮ ಕಡೆಗಂದರೆ ಬಾಣಂತಿ ಊಟ ಮಾಡೋದೇ ಯಾರಿಗೂ ತೋರ್ಸೋದೇ ಇಲ್ಲ, ಸಪ್ರೇಟ್ ಊಟ ಹಾಕಿ ಕೂರಿಸ್ಬಿಡ್ತಾರೆ. ಇದೊಂಥರ ನನಗೆ ಹೊಸ್ದಾಗಿರೋದ್ರಿಂದ ಒಂಥರ ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ದೊಡ್ಡವ್ರು ಹೇಳೋದನ್ನ ಫಾಲೋ ಮಾಡಲೇಬೇಕಲ್ವ. ಹಾಗಾಗಿ ಊಟ ಮಾಡಿಕೊಂಡು ಬರೋಣ. ಊಟಕ್ಕೆ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಊಟ ಮಾಡ್ಕೊಂಡು ಬಂದಮೇಲೆ ಏನು ಮಾಡಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಯಾರೋ ನೆಂಟರು ಬರ್ತಾಯಿದ್ದಾರೆ, ಕಾಲ್ ಕೂಡ ಮಾಡಿದರು. ಸೊ ಅವ್ರು ಬಂದಮೇಲೆ ಅವ್ರನ್ನೂ ಮಾತಾಡಿಸ್ಕೊಂಡು ನಾನು ಊಟ ಮಾಡ್ಕೊಂಡು ಬರೋಷ್ಟೆಲ್ಲ ಈವ್ನಿಂಗ್ ಆಗುತ್ತೆ ಅನಿಸುತ್ತೆ. ಸೊ ಹಾಗನ್ನ ಕಂಟಿನ್ಯೂ ಮಾಡೋಣ. ಸೊ ಮಾರ್ನಿಂಗ್ ಅಕ್ಕ ಹೋಗಿತ್ತು ಟೆಂಪಲ್ಲಿಗೆ, ಯಾವಾಗ ವ್ಲಾಗ್ ಮಾಡಿದ್ದು, ಇವಾಗ ಅಕ್ಕಲ್ಲಿ ಕೂತಿದೆ. ಸೊ ಹೊರಗಡೆ ಇರೋದ್ರಿಂದ, ಹೊರಗಡೆ ಅಂದರೆ ಸಾರಿ ಒಳಗಡೆ ಇರೋದ್ರಿಂದ ಫುಲ್ ಕತ್ತಲೆ ಕಾಣಿಸ್ತಿದೆ, ಹಾಗೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಾ ಇದೆ. ಬಿಸಿಲು ನೋಡಿ ಎಷ್ಟು ದಿನ ಆಯಿತು ಅನ್ನಿಸ್ತೈತೆ.
ಸೊ ಪಾಪ ಬಟ್ಟೆ ಎಲ್ಲ ಇಲ್ಲೇ ಹರಡಕೈತೆ. ಅವಳತ್ತು ಬೆಳಗ್ಗೆಯಿಂದ ಮಲ್ಕೋತಾನೆ ಇಲ್ಲ ಫ್ರೆಂಡ್ಸ್. ಯಾಕೋ ಅವಳು ಬೆಳಗ್ಗೆಯಿಂದ ಇವತ್ತು ಮಲ್ಕೋತಾನೆ ಇಲ್ಲ, ರಾತ್ರಿ ಮಲ್ಕೋಬೋದು.
ಬಾಯ್ ಬಾಯ್ ಬಾಯ್.
ಸಿಗೋಣ ಮತ್ತೆ. ಫ್ರೆಂಡ್ಸ್, ಕಸ್ಟಮರ್ ಬಟ್ಟೆಗಳನ್ನ ಅಕ್ಕ ಕಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮನೆಗೆ ಬಂದಮೇಲೂ ಕೂಡ ಸುಮ್ಮನೆ ಕೂರಲ್ಲ. ಸೊ ಇಲ್ಲಿ ಕಟ್ ಮಾಡಿಕೊಂಡ್ರೆ ಮಾಮೂಲಿ ಪಾರ್ಲರ್ಗೆ ಹೋದಾಗ ಹೊಲಿಯೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಆಲ್ರೆಡಿ ಇವಾಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಸಂಜೆಯಿಂದ ಪಾಪು ಆಟ ಮಾಡ್ತಾಯಿದ್ಲು, ಅವಳು ನನ್ನ ಮಡ್ಲಲ್ಲೇ ಮಲಗಿಸ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.